ನಾಳೆಯಿಂದ ವಿಪಕ್ಷಗಳ ಪಾದಯಾತ್ರೆ. ಆ ಕಾರಣಕ್ಕಾಗಿ ಅದಕ್ಕೆ ಸೆಡ್ಡು ಹೊಡೆಯೋದಕ್ಕೆ ಸರ್ಕಾರ ಕೂಡ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ನಾಳೆಯಿಂದ ವಿಪಕ್ಷಗಳ ಪಾದಯಾತ್ರೆ ಇರುವಂತಹ ಹಿನ್ನೆಲೆಯಲ್ಲಿ ವಿಪಕ್ಷಗಳಿಗೆ ಸೆಡ್ಡು ಹೊಡೆಯೋಕೆ ಮುಂದಾಗಿದೆ Congress. ಜನಾಂದೋಲನ ಕಾರ್ಯಕ್ರಮವನ್ನ ರೂಪಿಸ್ತಾ ಇದೆ Congress. ಈ ವಿಪಕ್ಷಗಳಿಗೆ ಸೆಡ್ಡು ಹೊಡೆಯೋದಕ್ಕೆ ಈ ಕಾರ್ಯಕ್ರಮ, ಪ್ರತಿಪಕ್ಷಗಳ ಹಗರಣ ಆರೋಪವನ್ನ ಬಿಚ್ಚಿಡುವಂತ ಕಾರ್ಯಕ್ರಮ ಇದು. ಇವತ್ತು ಬಿಡದಿಯಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ನೋಡಿ, ಈಗಾಗ್ಲೇನೆ BJP JDS ಪಾದಯಾತ್ರೆ ಅಂತ ಹೇಳ್ತಾ ಇದ್ದಾರೆ. ಇದೇ BJP JDS ವಿರುದ್ಧ ಆರೋಪಗಳ ಪಟ್ಟಿ ರಿಲೀಸ್ ಮಾಡೋದಕ್ಕೆ ತಯಾರು. ಮೂಡದಲ್ಲಿ HDD ಕುಟುಂಬ ಪಡೆದಿರುವಂಥ ಸೈಟುಗಳು, GTD ಸಂಬಂಧಿಕರು ಪಡೆದಿರುವಂಥ ನಿವೇಶನಗಳು, BJP ನಾಯಕರು ಪಡೆದ ನಿವೇಶನಗಳ ಪಟ್ಟಿಯನ್ನ ರಿಲೀಸ್ ಮಾಡುವಂಥ ಪ್ಲಾನ್. ಬಿಡದಿಯಲ್ಲಿ ಪಟ್ಟಿ ಬಿಡುಗಡೆಗೆ Congress ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. DCM DKಶಿ ನೇತೃತ್ವದಲ್ಲಿ ಈ ಪಟ್ಟಿ ಬಿಡುಗಡೆ ಆಗತ್ತೆ. ಈಗ Congress ಅನ್ನ ಕಟ್ಟಿ ಹಾಕಬೇಕು ಅಂತ ವಿಪಕ್ಷಗಳು ತಯಾರಿಯನ್ನ ಮಾಡ್ಕೊಂಡಿರೋದು. ಅದೇ ವಿಪಕ್ಷಗಳನ್ನ ಕಟ್ಟಿ ಹಾಕಬೇಕು ಅಂತ Congress ಕೂಡ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಏನೇನ್ ಹಗರಣ ಯಾರ್ಯಾರ ಕಾಲದಲ್ಲಿ ನಡೆದಿದೆ, ಎಷ್ಟೆಷ್ಟು ನಡೆದಿದೆ, ಯಾರ್ಯಾರ ಹೆಸರಲ್ಲಿ ನಡೆದಿದೆ, ಯಾರ್ಯಾರ ಸಂಬಂಧಿಕರ ಹೆಸರಲ್ಲಿ ನಡೆದಿದೆ, ಇದೆಲ್ಲದರ ಪಟ್ಟಿಯನ್ನ ರಿಲೀಸ್ ಬಿಡದಿಯಲ್ಲಿ ಮಾಡಬೇಕು ಅಂತ Congress ಪ್ಲಾನ್ ಮಾಡ್ಕೊಂಡಿದೆ. ಇದರ ನೇತೃತ್ವವನ್ನ DCM DKಶಿ ವಹಿಸ್ಕೊಂಡಿದ್ದಾರೆ. ಸೊ ಇದೀಗ Congress ತಪ್ಪು ಮಾಡಿದೆ ಅಥವಾ ಸಿದ್ದರಾಮಯ್ಯನವರು ಮಾಡಿದ್ದಾರೆ ಅಂತ ನೀವು ಪಾದಯಾತ್ರೆ, ಹೋರಾಟ, ಪ್ರತಿಭಟನೆ, ರಾಜ್ಯಪಾಲರಿಗೆ ಮನವಿ ಇದೆಲ್ಲವನ್ನೂ ಮಾಡ್ತಾ ಇದ್ದೀರಾ ಅಲ್ಲ, ನಿಮ್ಮ ಕಾಲದಲ್ಲಿ ನಿಮ್ಮ ಅವಧಿಯಲ್ಲೂ ಕೂಡ ಒಂದಷ್ಟು ಆಗಿದೆ, ಅದನ್ನೆಲ್ಲ ಈಗ ರಾಜ್ಯಪಾಲರಿಗೆ ನೀವು ಹೋಗಿ ಸಲ್ಲಿಸಿ ಅನ್ನೋದೊಂದು ವಿಚಾರ. ಇವತ್ತು ಬಿಡದಿಯಲ್ಲಿ Congress ಸಮಾವೇಶವನ್ನ ಹಮ್ಮಿಕೊಂಡಿದೆ. ನಾಳೆ ರಾಮನಗರ, ನಾಡಿದ್ದು ಚನ್ನಪಟ್ಟಣ, ಹೀಗೆ ಒಂದು ಬ್ಲೂ ಪ್ರಿಂಟ್ ಅನ್ನ ತಯಾರು ಮಾಡ್ಕೊಂಡಿದೆ. ಆಗಸ್ಟ್ 5ರಂದು ಮದ್ದೂರು, ಆಗಸ್ಟ್ 6ರಂದು ಮಂಡ್ಯ, ಆಗಸ್ಟ್ 7ರಂದು ಮೈಸೂರಿನಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಕಡೆಯಲ್ಲೂ ಕೂಡ BJP ಮತ್ತು JDS ಯಾವೆಲ್ಲ ಹಗರಣಗಳಲ್ಲಿ ಭಾಗಿಯಾಗಿದೆ, ಎಷ್ಟೆಷ್ಟು ಕೋಟಿ ಹಗರಣಗಳು, ಯಾರ್ಯಾರ ಸಂಬಂಧಿಕರಿಗೆ ಏನೇನ್ ಸಿಕ್ಕಿದೆ, ಇದೆಲ್ಲವನ್ನು ಕೂಡ ಜನರಿಗೆ ತಿಳಿಸ್ಬೇಕು, ಜನರಿಗೆ ರೀಚ್ ಮಾಡಬೇಕು. ಯಾಕಂದ್ರೆ ಇವತ್ತು ಮೂಡ ಹಗರಣವನ್ನ BJP ರಾಜ್ಯದಾದ್ಯಂತ Congress ಮೇಲೆ, ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ರೀತಿಯಲ್ಲಿ ಪ್ರಚಾರವನ್ನು ಮಾಡ್ಕೊಂಡು ಬರ್ತಾ ಇದೆ. ಹಾಗಾಗಿ ನಾವು ಕೂಡ ಅವರ ಸಂದರ್ಭದಲ್ಲಿ ಏನೇನಾಗಿತ್ತು, JDS ಸಂದರ್ಭದಲ್ಲಿ ಏನೇನಾಗಿತ್ತು, ಯಾವ್ಯಾವ ನಾಯಕರು ಯಾವ್ಯಾವ್ದಕ್ಕೆ ಶಾಮೀಲಾಗಿದ್ರು, ಯಾರ್ಯಾರ ಕುಟುಂಬಸ್ಥರ ಹೆಸರಿನಲ್ಲಿ ಮೂಡ ಸೈಟ್ ಇದೆ, ಇದೆಲ್ಲವನ್ನ ಕೂಡ ಪ್ರಸ್ತಾಪ ಮಾಡಬೇಕು, ಇದೆಲ್ಲವನ್ನು ಕೂಡ ಬಹಿರಂಗಪಡಿಸ್ಬೇಕು. ಎಲ್ರಿಗೂ ಒಂದೇ ಕಾನೂನು, ಎಲ್ರಿಗೂ ಒಂದೇ ನ್ಯಾಯ.
ಹಾಗಾಗಿ ಅದನ್ನ ಸರ್ಕಾರ ಇದೀಗ ತೀರಾ ಪರ್ಸನಲ್ ಆಗಿ ತೆಗೆದುಕೊಂಡಂಗೆ ಕಾಣಿಸ್ತಾ ಇದೆ. ಅದರಲ್ಲೂ DCM DKShi ಇದರ ನೇತೃತ್ವವನ್ನು ವಹಿಸ್ಕೊಂಡಿದ್ದಾರೆ. ಇದೊಂದು ಪಟ್ಟಿನೇ ತಯಾರು ಮಾಡ್ಕೊಂಡಿದ್ದಾರೆ, ಲಿಸ್ಟ್. ಆ ಲಿಸ್ಟನ್ನು ಬಿಡುಗಡೆಗೆ ಅಂತ ಸಾಕಷ್ಟು ಪ್ರಯತ್ನಗಳನ್ನು ಮಾಡಲಾಗ್ತಾ ಇದೆ. ಮತ್ತು ಇದೇ ಲಿಸ್ಟನ್ನು ರಾಜ್ಯಪಾಲರಿಗೆ ಕಳಿಸ್ಕೊಡೋದಕ್ಕೆ ಸರ್ಕಾರ ತೀರ್ಮಾನವನ್ನು ಮಾಡಿದೆ. ಇವುಗಳನ್ನು ತನಿಖೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸರ್ಕಾರ ಆಗ್ರಹಿಸಲಿದೆ. ಪ್ರತಿಪಕ್ಷಗಳಿಗೆ ಮುಜುಗರ ತರೋದಕ್ಕೆ ಈ ಪಟ್ಟಿಯನ್ನು ರಿಲೀಸ್ ಮಾಡೋದಕ್ಕೆ ತಯಾರಿ.